ಅವ್ರು ಒಳ್ಳೆಯವರೇ ಇರ್ಬೋದು. ಎರಡು ಸಾವಿರದ ಒಂಬತ್ತನೇ ಇಸ್ವಿಲಿ ನಮ್ಮ ತಂದೆನ ಕಳ್ಕೊಂಡ್ವಿ. ವೆರಿ ಬಿಗಿನಿಂಗಲ್ಲೆಲ್ಲ ನಿಮಗೆ ಎಲ್ಲರೂ ಜೀವನದಲ್ಲೂ ಆಗಿರುತ್ತೆ ಅನ್ಕೋತೀನಿ. ಸಿನಿಮಾಗೆ ಬಂದಮೇಲೆ ನನ್ನ ರೂಮಲ್ಲಿ ಇಬ್ಬರು ಮೂರು ಜನನ ಹಾಕ್ಬಿಡೋರು. ಅವರು ನಮ್ಮ ರೂಮಲ್ಲಿ ಸ್ಮೋಕ್ ಮಾಡ್ತಾ ಇರ್ತಾರೆ. ಕನ್ನಡ ಚಿತ್ರರಂಗದವರೆಲ್ಲ ಸಪೋರ್ಟಿವ್ ಆಗೇ ಅನಿಸ್ತಾರೆ ನನಗೆ.
ಈಗ ನಿಮ್ಮ ಇಷ್ಟು ವರ್ಷದ ಜರ್ನಿಯಲ್ಲಿ, ರಂಗಭೂಮಿಯಲ್ಲಾಗಿರ್ಲಿ ಅಥವಾ ನಿಮ್ಮ ವೈಯಕ್ತಿಕ ಜೀವನದಲ್ಲಾಗಿರ್ಲಿ, ಸಿನಿಮಾ ಜರ್ನಿಯಲ್ಲಾಗಿರ್ಲಿ, ಇಷ್ಟು ವರ್ಷದ ನಿಮ್ಮ ಒಂದು ಜರ್ನಿಯಲ್ಲಿ ಸಿಹಿ ಘಟನೆ ಯಾವುದು, ಕಹಿ ಘಟನೆ ಯಾವುದು? ಸಿನಿಮಾ ಅಂತ ಬಂದ್ರೆ ಯಾವುದು ಸಿಹಿ ಘಟನೆ, ವೈಯಕ್ತಿಕ ಜೀವನ ಅಂತ ಬಂದ್ರೆ ಯಾವುದು ಸಿಹಿ ಘಟನೆ? ಆಮೇಲೆ ಕಹಿ ಘಟನೆಗೆ ಹೋಗೋಣ.
ನೆನ್ಪು ಮಾಡ್ಕೋಬೇಕಾಗತ್ತೆ ಕಹಿ ಘಟನೆ.
ಹೌದಾ ಸರ್? ಕಹಿ ಘಟನೆ ಯಾರು ಅಷ್ಟು ಸುಲಭವಾಗಿ ಮರೆಯೋದಿಲ್ಲ.
ಅದೇ ಅದೇ ನೆನ್ಪು ಮಾಡ್ಕೋತಾ ಇದ್ದೀನಿ ಯಾವ್ದಿರು ಅಲ್ಲ ಯಾವುದು ಅಂತ ಹೇಳುವಷ್ಟು ದೊಡ್ಡದಾಗಿ ಯಾವುದು ಇಲ್ಲ.
ಅಷ್ಟು ಇದೆಯಾ ಹಾಗಾದ್ರೆ? ಹ್ಮ್
ಓ, ಇದು ತುಂಬ ಹಿಂಗ ದುರಂತ ಆಗೋಯ್ತು ಅಂತ ನನಗೆ. ಎರಡು ಸಾವಿರದ ಒಂಬತ್ತನೇ ಇಸ್ವಿಲಿ ನಮ್ಮ ತಂದೆನ ಕಳ್ಕೊಂಡ್ವಿ.
ಹ್ಮ್ ಹ್ಮ್
ಅಂದರೆ ಅವರು ವಯೋಸಹಜ ಕಾಯಿಲೆ, ಅಂದರೆ ವಯಸ್ಸಾಗಿತ್ತು, ಎಪ್ಪತ್ತೇಳು ವರ್ಷ.
ಹ್ಮ್
ನನ್ನ ಜೀವನದಲ್ಲಿ ಕಹಿ ಘಟನೆ ಅಂದರೆ ಅದೊಂದೇ ತುಂಬ ದೊಡ್ಡದಾಗಿ ನನಗೆ ನೆನಪಿರುವಂಥದ್ದು.
ಹ್ಮ್ ಹ್ಮ್
ಇನ್ನು ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ನನ್ನ ಆತ್ಮೀಯ ಸ್ನೇಹಿತರೊಬ್ಬರು ಕ್ಯಾನ್ಸರಿಂದ ಹೊರಟೋದ್ರು. ನನ್ನ ನನ್ನ ಏಜೆ, ಅವರನ್ನು ಕಳ್ಕೊಂಡ್ವಿ, ರಮೇಶ್ ಅಂತ.
ಹ್ಮ್ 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 ಹ್ಮ್
ನನ್ನ ತಂದೆ ಕಳ್ಕೊಂಡಿದ್ದು ಅದೊಂದು. ಇವೆರಡು ವಿಚಾರಗಳು ನನಗೆ ಯಾವತ್ತೂ ನೋವಿದೆ.
ವೈಯಕ್ತಿಕವಾಗಿ.
ಹಾಗೆ ನನ್ನ ಮಾವ, ನನ್ನ ಹೆಂಡತಿ ತಂದೆ ಅವರು ಹೋದರು ಈಗ ಒಂದು ಐದಾರು ವರ್ಷದ ಹಿಂದೆ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಒಂದಷ್ಟು ನೋವಿನ ಘಟನೆಗಳು. ಇನ್ನು ಏನೋ ಆಗೋಯ್ತು ಜೀವನದಲ್ಲಿ, ಆ ಆ ಥರದ್ದು ಯಾವುದು ನೆನಪಿಲ್ಲ. ಹಾಂ, ಆಗಿಲ್ಲ.
ನೆನಪು ಇಲ್ಲ ಅಥವಾ ಆಗಿಲ್ಲ? ಹಾ, ಇನ್ನ ವೈಯಕ್ತಿಕ ಜೀವನ ಆಯ್ತು, ಸಿನಿಮಾ ಜರ್ನಿ, ರಂಗಭೂಮಿ ಅನ್ನೋದಾದ್ರೆ
ಸಿನಿಮಾದಲ್ಲಿ ಕಹಿ ಘಟನೆಗಳು ಸಿನಿಮಾದಲ್ಲಿ
ಇವಾಗ ಏನೋ ಕರ್ದಿರ್ತಾರೆ ಸಿನಿಮಾಗಂತ ಹೇಳಿ, ಅದಾಗದೆ ಸ್ವಲ್ಪ ಬೇಜಾರಾಗಿ.
ಇಲ್ಲ ಇಲ್ಲ ಕರೆಕ್ಟ್. ನನಗೆ ಸಿನಿಮಾದಲ್ಲಿ ಕಹಿ ಘಟನೆಗಳು ವೆರಿ ಬಿಗಿನಿಂಗಲ್ಲೆಲ್ಲ ನಿಮಗೆ ಎಲ್ಲರೂ ಜೀವನದಲ್ಲೂ ಆಗಿರುತ್ತೆ ಅನ್ಕೋತೀನಿ ಸಿನಿಮಾಗೆ ಬಂದಮೇಲೆ.
ಇವಾಗ ಕೆಲವೊಂದು ಅಂದ್ರೆ ನಾನ್ ಕಲಾವಿದ್ರು ಕೆಲವೊಬ್ರು ಕೇಳಿದಾಗ ಕರ್ಸಿರ್ತಾರೆ ಪಾತ್ರ ಕೊಡ್ತೀವಿ ಅಂತ ಹೇಳಿ, ವೆಯ್ಟ್ ಮಾಡಿಸಿ, ಇಲ್ಲ ಇವತ್ ನಿಮ್ಗೆ ಪಾತ್ರ ಇಲ್ಲ, ಪಾತ್ರ ಬೇರೆಯವ್ರು ಮಾಡ್ತಿದ್ದಾರೆ ಅಂತ ಹೇಳಿರುವಂತ ಇನ್ಸಿಡೆಂಟ್ಸ್ ಏನಾದ್ರು ಇದೆಯಾ?
ಇಲ್ಲ, ಆ ಥರದ್ದೇನಾಗಿಲ್ಲ ನನಗೆ.
ಹ್ಮ್
ಈ ಫೆಸಿಲಿಟೀಸ್ ಇರುತ್ತಲ್ಲ, ಅಂದರೆ ಯಾವುದೋ ಊರಿಗೆ ಶೂಟಿಂಗ್ ಹೋಗ್ತೀವಿ, ಸರ್ ನಿಮ್ದು ಈ ರೂಮು ಇಲ್ಲಿರಿ, ಬೆಳಿಗ್ಗೆ ಕಾರ್ ಪಿಕಪ್ ಮಾಡ್ತಾರೆ ಅಥವಾ ಇನ್ನೊಂದೇನೋ ಅಂತ ಹೇಳಿರ್ತಾರಲ್ವಾ, ಅಲ್ಲಿ ಹೋಗಿ ರೂಮು ವೆರಿ ಬಿಗಿನಿಂಗಲ್ಲಿ ಹೇಳಿದ್ದು.
ಹ್ಮ್ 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 ಹ್ಮ್
ಇವತ್ತೇನು ಆ ಥರದ್ದು ಯಾವುದು ನನಗೆ ನಡೀತಿಲ್ಲ. ನನ್ನ ರೂಮಲ್ಲಿ ಇಬ್ಬರು ಮೂರು ಜನನ ಹಾಕ್ಬಿಡೋರು ಕಲಾವಿದ್ರನ್ನ.
ಹ್ಮ್ ಹ್ಮ್
ಅದೇನು ದೊಡ್ಡ ತಪ್ಪಂತಲ್ಲ ನಾನು ಹೇಳೋದು, ಅವಾಗ ನಾವೇನು ಬೆಳೆದಿಲ್ಲ.
ಹ್ಮ್ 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 ಹ್ಮ್
ನನಗೆ ಆ ವಾತಾವರಣ ಅಭ್ಯಾಸ ಇಲ್ಲ. ಅವ್ರು ಒಳ್ಳೆಯವರೇ ಇರ್ಬೋದು, ನಮಗೆ ರೂಮ್ ಶೇರಿಂಗ್ ಅನ್ನೋದು ಒಂಚೂರು ಎಲ್ಲ ಮುಜುಗರ.
ಹ್ಮ್ ಹ್ಮ್ ಹ್ಮ್
ಇದನ್ನು ನಾನು ಒಂದಷ್ಟು ಚರ್ಚೆ ಮಾಡಿದ್ದೀನಿ ಮ್ಯಾನೇಜರ್ಗಳ ಹತ್ರ.
ಹ್ಮ್ ಹ್ಮ್
ಸರ್ ಈ ವಿಚಾರ ಅದು ಯಾಕಂದರೆ ನನಗೆ ಬೆಳಗ್ಗೆ ಎದ್ದು ಯೋಗಾಭ್ಯಾಸ ಮಾಡಬೇಕು, ಇನ್ನೊಂದೇನೋ ನಮ್ಮದೆಲ್ಲ ಒಂದಷ್ಟು ಆಚರಣೆಗಳೆಲ್ಲ ಇತ್ತು.
ಹ್ಮ್ ಹ್ಮ್ ಹ್ಮ್
ಇದಕ್ಕೆಲ್ಲ ಇವರೆಲ್ಲ ತೊಂದರೆ ಆಗುತ್ತೆ ಅಥವಾ ಅವ್ರಿಗೆ ನಮ್ಮಿಂದ ತೊಂದರೆ ಆಗತ್ತೆ.
ಅವ್ರಿಗೆ ಸಮಸ್ಯೆ.
ನಾವು ಬೇಗ ಹೇಳೋರು, ನಮ್ಗೆ ಐದು ಗಂಟೆ ನಾಲ್ಕೂವರೆಗೆಲ್ಲ ಎಚ್ಚರ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಅಲಾರಾಮಾರು ಇಟ್ಕೊಂಡು ಎದ್ಬಿಡ್ತೀನಿ ನಾನು, ಎಲ್ಲೇ ಹೋಗಿರಲಿ, ಶೂಟಿಂಗ್ ಆಗಲಿ ಮನೇಲಾಗಲಿ.
ಹ್ಮ್
ಅದು ಸುಮಾರು ವರ್ಷಗಳಿಂದ ಅಭ್ಯಾಸ ಆಗ್ಬಿಟ್ಟಿದೆ.
ಆಮೇಲೆ ಕೆಲವರು ಅವರು ಸ್ಮೋಕ್ ಮಾಡಬೇಕು, ಅವರು ನಮ್ಮ ರೂಮಲ್ಲಿ ಸ್ಮೋಕ್ ಮಾಡ್ತಾ ಇರ್ತಾರೆ ಕೆಲವರು, ಕೆಲವರು ನನ್ನ ಕೇಳ್ದೇನೆ ಸ್ಮೋಕ್ ಮಾಡ್ತಾರೆ. ಸೊ ನಮಗೆಲ್ಲ ಆ ಒಂದು ವಾತಾವರಣ ಅಷ್ಟು ಹಿಡಿಸಲ್ಲ. ಸೊ ಈ ನಿಟ್ಟಿನಲ್ಲಿ ಮ್ಯಾನೇಜರ್ಗೆ ಕನ್ವಿನ್ಸ್ ಮಾಡೋದು ದೊಡ್ಡ ಸಾಹಸ ಆಗೋಯ್ತು ವೆರಿ ಬಿಗಿನಿಂಗಲ್ಲಿ. ಅವರು ಆಮೇಲೆ ಆಮೇಲೆ ಬರ್ತಾ ಅವನು ಸಿಂಗಲ್ ರೂಮ್ ಮಾತ್ರ ಇಷ್ಟಪಡ್ತಾರೆ ಅಂತ ಹೇಳಿ ನಮಗೆ ಗೊತ್ತಾಗೋಯ್ತು. ಅದು ಒಂದು ವರ್ಷದಲ್ಲೆಲ್ಲ ಅದೊಂದು ಬದಲಾವಣೆಗಳಾಯಿತು. ನಾನು ಹೇಳೋದು ನೋವು, ಕಷ್ಟ ಆಗಿದ್ದು, ಹಿಂಸೆ ಅಂದರೆ ಈ ಥರದ ವಿಚಾರಗಳಲ್ಲಿ. ಆಮೇಲೆ ಪೇಮೆಂಟುಗಳ ವಿಚಾರದಲ್ಲೂ ಒಂದಷ್ಟು ಮಾತುಕತೆಗಳು ಅವೆಲ್ಲ ಸಣ್ಣ ಪುಟ್ಟದ್ದು ಎಲ್ಲರಿಗೂ ಗೊತ್ತಿದೆ, ಅದು ಹಾಗೇ ಆಗತ್ತೆ. ಆಮೇಲೆ ಇನ್ನು ಕಹಿ ಅನುಭವ ಪಾತ್ರದ ಬಗ್ಗೆ ಅಂದರೆ, ಪಾತ್ರ ಇವಾಗಲೂ ಏನು ನಾನು ದೊಡ್ಡ ಪಾತ್ರಗಳು ಮಾಡ್ತಾ ಇಲ್ಲ, ಲೆಂತ್ ಇರುವಂಥದ್ದು ನಾನು ಹೇಳೋದು, ಸ್ಕ್ರೀನ್ ಸ್ಪೇಸು. ಎಲ್ಲ ಒಂದು ಕಡೆ ನಮಗೆ ಏನೋ ಚಿಕ್ಕ ಚಿಕ್ಕ ಪಾತ್ರಗಳೇ ಸಿಗ್ತಿದೆಯಲ್ಲ ಅನ್ನೋ ಒಂದು ನೋವು. ಈಗ ಒಂಚೂರು ಬದಲಾವಣೆ ಆಯಿತು, ಸ್ವಲ್ಪ ಲೆಂತ್ ಇರೋ ಪಾತ್ರಗಳು ಸಿಗ್ತಾ ಇದೆ. ಇಲ್ಲ ಅಂದ್ರೆ ಎರಡು ಸೀನೋ ಒಂದು ಸೀನೋ ಅಲ್ಲೇ ಕಾಣ ನಾನು ಹಿಂಗೆ ಬರೋ ಅಷ್ಟ್ರಲ್ಲಿ ಪಾತ್ರ ಹೊರಟೇ ಹೋಗಿರುತ್ತೆ. ಯಾರನ್ನ ಕರ್ಕೊಂಬಂದು ಕೂರಿಸ್ಕೊಂಡ್ರೆ ಹಿಂಗೆ ತಿರುಗೋ ಅಷ್ಟ್ರಲ್ಲಿ ಹೊರಟೋಗ್ಬಿಟ್ಟಿರ್ತಾ ಇತ್ತು ಪಾತ್ರಗಳು. ಅಂದ್ರೆ ಇವು ಹಿಂಗೆ ಇದೀವಲ್ಲ, ನಾವು ಬೆಳೆಯೋದೇ ಇಲ್ವಾ, ಅಥವಾ ನಮ್ಮನ್ನ ಇಷ್ಟೆಲ್ಲ ನಿಲ್ಸ್ಬಿಡ್ತಾರ ಅನ್ನೋ ಥರ ಎಲ್ಲ. ಈಗ ಒಂಚೂರು ಸಣ್ಣ ಬದಲಾವಣೆ. ಈಗ ದೊಡ್ಡದಾಗಿ ಆಗ್ಬಿಟ್ಟಿದ್ದೀನಿ ಅಂತಲ್ಲ ನಾನು ಹೇಳ್ತಿರೋದು, ಪರವಾಗಿಲ್ಲ, ಮ್ಯಾನೇಜ್ ಮಾಡ್ತೀವಿ ಅಂದ್ರೆ ಅವ್ರಿಗೂ ಕಾನ್ಫಿಡೆನ್ಸ್ ಬಂದಿದೆ, ನಮಗೂ ಖುಷಿ ಕೊಡ್ತಾ ಇದೆ. ಇವೆಲ್ಲ ಸಣ್ಣ ಸಣ್ಣ ಕಹಿ ಘಟನೆಗಳು. ಅದೇನು ಕಹಿ ಅಂತಾನೂ ಅಲ್ಲ, ಅದೆಲ್ಲರ ಜೀವನದಲ್ಲೂ ನಡೆಯುವಂಥದ್ದೇ. ನನಗೆ ನೀವು ಕೇಳಿದ್ರೆ ಬೇಜಾರಾಗಿರುವಂಥದ್ದು ಈ ಥರ ವಿಚಾರಗಳು ಒಂದಷ್ಟು.
ಈಗ ಸಿಹಿ ಘಟನೆ ಅಂತ ಹೇಳಿದ್ರೆ ವೈಯಕ್ತಿಕ ಜೀವನದಲ್ಲಿ
ಸಿಹಿ ಘಟನೆ ತುಂಬಾ ಇದಾವೆ.
ಲಿಸ್ಟ್ ಇದೆ.
ನಂದು ಮದುವೆ ಆಗಿದ್ದೆ ಒಂದು ಖುಷಿ ಘಟನೆ.
ಯಾಕೆ ಲವ್ ಮ್ಯಾರೇಜ್?
ಲವ್ ಅಲ್ಲ, ಅರೇಂಜ್ ಮ್ಯಾರೇಜ್. ತುಂಬಾ ಏನಿಲ್ಲ, ಎರಡನೇ ಹುಡುಗಿನೇ ನಾನು ಹುಡುಕಿ ಮದುವೆ ಆಗಿದ್ದು.
ಹುಡುಕಿದ್ರ ತುಂಬಾ ಹುಡುಗಿ ಬೇಕು ಅಂತ?
ಮೊದಲನೇದೇನೋ ಅವರೇ ಬೇಡ ಅಂದ್ರು, ದೂರ ನಮ್ಮ ಮಲ್ನಾಡ್ ಕಡೆ ಬೇಡ ಅಂತ, ಆ ಕಡೆ ಬೆಳಗಾಂ ಕಡೆ ಹುಡುಗಿ ಅವರು. ಎರಡನೇ ಹುಡುಗಿ ಈಗ ತೀರ್ಥಹಳ್ಳಿ ಅವ್ರು ನಾನು ಮದುವೆ ಆಗಿದ್ದು. ಸೊ ತುಂಬ ಒಳ್ಳೆ ಹೆಂಡತಿ ಸಿಕ್ಕಿದ್ದಾಳೆ, ನಾನು ಅದೃಷ್ಟ ಮಾಡಿದ್ದೀನಿ ಅನ್ಸುತ್ತೆ ಆ ವಿಚಾರದಲ್ಲಿ. ಮಗ ಹುಟ್ಟಿದ್ದು ಖುಷಿ, ಅವನೀಗ ಇಂಜಿನಿಯರಿಂಗ್ ಮುಗಿಸಿದ್ದಾನೆ, ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ ಈಗ. ಸೊ ಮಗಂದು ಅವೆಲ್ಲ ಎಲ್ಲರ ಬಾಳಲ್ಲೂ ಇದೆ ಆ ಖುಷಿ. ಆಮೇಲೆ ನಮ್ಮದು ಕುಟುಂಬ ಹೇಗಿದೆ ಅಂದರೆ, ನಮ್ಮ ಅಮ್ಮ ಇದ್ದಾರೆ ನನ್ನ ಜೊತೆ, ಅದೊಂದು ವಿಶೇಷ ನಮಗೆ. ನಮ್ಮ ತಾಯಿ ನಮ್ಮ ಜೊತೆಗೆ ಇದ್ದಾರೆ ಅಂತ ಕೊನೆ ತನಕ ನನ್ನ ಜೊತೆಗೆ ಇರ್ತಾರೆ. ಅವ್ರು ನನ್ನ ಜೊತೆಗೆ ಪೂರ್ತಿ ಇನ್ನು ಅವರ ಅವಧಿ ಪೂರ್ತಿ ಜೊತೆಯಲ್ಲೇ ಇರ್ತಾರೆ. ಹಾಗಾಗಿ ಆ ಥರದ್ದು ಎಲ್ಲ ಒಂದಷ್ಟು ಅದೃಷ್ಟ ನಮಗೆ ಇವೆಲ್ಲ ಸಿಕ್ಕಿದೆ. ಅಣ್ಣ ತಮ್ಮಂದರು, ಅಕ್ಕಂದರು, ಅವೆಲ್ಲ ಒಂದು ಕುಟುಂಬ ಎಲ್ಲ ಚೆನ್ನಾಗಿದ್ದೀವಿ. ಇವೆಲ್ಲ ಒಂದು ಖುಷಿಯಾದ ವಾತಾವರಣ. ತುಂಬ ಜನ ಕಳ್ಕೊಂಬಿಡ್ತೀವಿ ಅದನ್ನು, ಅದು ಸಾಕಷ್ಟು ಬೇಜಾರಿರುತ್ತೆ. ಅದನ್ನೆಲ್ಲ ಉಳಿಸ್ಕೊಂಡು ಹೋಗ್ಬೇಕು ನಾವು. ಕುಟುಂಬ ಬೇಕು, ಸಂಬಂಧಿಕರು ಬೇಕು. ನನಗೆ ನನ್ನ ಸಂಬಂಧಿಗಳಿರ್ಬೋದು, ಅಂದರೆ ನಮ್ಮ ಊರಿನವರು, ರಾಮನಕೊಪ್ಪದವ್ರು ಇರ್ಬೋದು, ಇವರೆಲ್ಲರೂ ನನಗೆ ಇವತ್ತು ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಅಂದರೆ ಊರಿನವರು ನಿಮ್ಗೆ ಒಂದು ಊರೇ ಸಪೋರ್ಟಲ್ಲಿದೆ ನನಗೆ.
ಹ್ಮ್.
ಅಂದರೆ ಏನೋ ಒಂದು ಬಂದು ಏನೋ ಸಪೋರ್ಟ್ ಮಾಡ್ತಿಲ್ಲ, ಅವ್ರ ಸಣ್ಣ ಪುಟ್ಟ ಮಾತುಗಳಿರ್ಬೋದು, ನೋಡಿದಾಗ ಖುಷಿ ಹೇಳೋದು, ಏ ಚೆನ್ನಾಗಿ ಮಾಡ್ತಾ ಇದೆಯಾ ಮಾಡು ಅನ್ನೋದು, ಈ ಸಪೋರ್ಟ್ ಎಲ್ಲ ತುಂಬ ಸಿಗ್ತಿದೆ.
ನೋಡ್ದಾಗ ಖುಷಿ ಆಗೋದಾಗಿರ್ಬೋದು. ಹ್ಮ್. ಹ್ಮ್. ಹೌದು.
ಇವೆಲ್ಲ ಖುಷಿ ಘಟನೆಗಳು ನನ್ನ ಜೀವನದಲ್ಲಿ.
ಹ್ಮ್.
ಇನ್ನು ಚಿತ್ರರಂಗದಲ್ಲಿ ಅಂತೂ ಕನ್ನಡ ಚಿತ್ರರಂಗದವರೆಲ್ಲ ಸಪೋರ್ಟಿವ್ ಆಗೇ ಅನಿಸ್ತಾರೆ ನನಗೆ.
ಓಕೆ.
ಒಂಥರ ದ್ವೇಷನೇ ಇಲ್ಲ ಅನ್ನೋ ಥರ ಇದ್ದೀನಿ.
ಹ್ಮ್.
ಅಂದರೆ ಗೊತ್ತಿಲ್ಲ ಯಾರ್ಯಾರ ಜೀವನದಲ್ಲಿ ಹೆಂಗೆ ಹೆಂಗೆ ಬರುತ್ತೋ ಅಂತ.
ಹ್ಮ್ ಹ್ಮ್.
ನನಗಂತೂ ಎಲ್ಲ ನಿರ್ದೇಶಕರು ಇರ್ಬೋದು, Positive feeling, ತುಂಬ ಜನ ಸಪೋರ್ಟಿವ್ ಆಗಿದ್ದಾರೆ ಆ ವಿಚಾರದಲ್ಲಿ.
ಹ್ಮ್. Positive feeling. ಹ್ಮ್.
ನಿರ್ದೇಶಕರು ಇರ್ಬೋದು, ಕೆಲವು ನಟರುಗಳು, ಅವರೆಲ್ಲ ನನಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಿದ್ದಾರೆ.
ಹ್ಮ್. ಹ್ಮ್ ಹ್ಮ್.
ಸೊ ಇವರೆಲ್ಲ ಖುಷಿ ಕೊಡ್ತಾ ಇರುವಂಥ ವಿಚಾರ.
ಈಗಲೂ ನೀವು ಸಿನಿಮಾ ಇಂಡಸ್ಟ್ರಿ ಅಂದ ತಕ್ಷಣ ನಂಗೆ ಈ ಒಂದು ಘಟನೆ ನೆನ್ಸ್ಕೊಂಡ್ರೆ ತುಂಬಾ ಖುಷಿ ಆಗುತ್ತೆ ಅನ್ನೋದಾದ್ರೆ ಯಾವ ಘಟನೆ?
ನನಗೆ ಅದು ಅದು ಯಾವತ್ತೂ ಮನಸ್ಸಿಂದ ಹೋಗಲ್ಲ ಯಾವ ವಿಚಾರ. Kirik Party release, Kirik Party release ನೀವು ನಂಬಲ್ಲ.
<laughs> ಹಾ ಹಾ. ಹ್ಮ್ ಹ್ಮ್.
ಅದು ಯಾವುದು ಹಾಡದು, ಸಾರ್ ತಿರ್ಬೋಕಿ ಜೀವನ ನಮ್ಮದಲ್ಲ, ಅದ್ರಲ್ಲಿ ಒಂದು ಹಾಡಲ್ಲಿ ಬಂದು ಹೋಗ್ತೀನಿ.
ಸರ್, ಹಾ ಹಾ ಹಾ. ಅಲ್ಲಿ ಆರ್ ಜನ ಸಸ್ಪೆಂಡ್ ಆದವ್ರು ನೀವೇ?
ಆ ಆ ಸಸ್ಪೆಂಡ್ ಆಗಿರೋ ಆರು ಜನ ನೀವೇನಾ ಅಂತ ಅದನ್ನ ಕೇಳಿದ್ನಾ, ಸಾಂಗ್ ರಿಲೀಸ್ ಆಯ್ತಾ, ಓ ವೈರಲ್ ಆಗೋಯ್ತು ಸಾಂಗ್ ಬೇರೆ ಫುಲ್ ಎಲ್ಲ ಕಡೆನೂ.
ಹಾ ಹಾ. ಹೌದು.
ಇದಕ್ಕಿದಾಗ ಇವರೇ ಅಲ್ವಾ ಮೇಷ್ಟ್ರು ಅಂತ ಹಿಂಗೆ ಹಿಂಗೆ ರೋಡಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ತನಕ ನಾವು ಯಾರು ಅಂತಾನೆ ಗೊತ್ತಿಲ್ಲ.
ಹ್ಮ್ ಹ್ಮ್.
ನೋಡೋಕೆ ಶುರು ಮಾಡ್ಬಿಟ್ರೆ ಎಲ್ಲ, ಓ ಇವನೇನಾ ಅಂತ ಮಾತಾಡ್, ಸರ್ ನೀವೇನಾ ಅದು ಹಾಡಲ್ಲಿ ಬಂದಿದ್ದು?
ಹ್ಮ್ ಹ್ಮ್.
ಹಾಂ ನಾನೇ ನಾನೇ. ಓ ಸರ್ ಒಂದು ಫೋಟೋ ಸರ್, ಹೇ ಫೋಟೋ ಎಲ್ಲ ತಗೋತಾರ ನಂದು ಅಂತ.
ಓ. ಹಾ.
ಆಯ್ತಾ, ಇವತ್ತು ಬಿಡಿ ಲೆಕ್ಕ ಇಲ್ಲ, ಇವತ್ತು ಅಷ್ಟು ಫೋಟೋಗಳು ಕೊಡ್ತೀವಿ, ಸೆಲ್ಫಿ ಕೊಡ್ತೀವಿ.
ಅದೊಂಥರ ಖುಷಿ. ಹೌದು. ಹ್ಮ್.
ಅಂದರೆ ಭಗವಂತ ನೋಡಿ ಒಂದು ಕೆಲವು ಕೊಟ್ಟರೆ ಕೊಟ್ಬಿಡ್ತಾನೆ ಅನ್ನೋದಕ್ಕೆ ನಾವು ಒಂದು ಎಕ್ಸಾಂಪಲ್ ಏನೋ ಅಂದರೆ ಅಷ್ಟು ಚೆನ್ನಾಗಿ ಗುರುತಿಸ್ಕೊಳ್ಳೋ ಥರ ಆಗೋಯ್ತು.
ಹ್ಮ್ ಹ್ಮ್. ಹ್ಮ್.
ಅದೆಲ್ಲ ಮೆಮೊರಬಲ್ಲು.
ಹ್ಮ್.
ಆಮೇಲೆ ರಿಲೀಸ್ ಆಗಿ ಫಸ್ಟ್ ಡೇ ವೈಭವಿ ಥಿಯೇಟ್ರು ಇದರಲ್ಲಿ ಕೋಣನಕುಂಟೆ ಹತ್ರ ಉತ್ತರಹಳ್ಳಿಲಿ ನಮ್ಮ ಮನೆಯವ್ರನ್ನೆಲ್ಲ ಒಂದು ಶೋ ಕರ್ಕೊಂಡು ಹೋಗೋಣ ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದರೆ ಅದಕ್ಕೆ ಮಧ್ಯಾಹ್ನ ಬೆಳಗ್ಗೆ ಎಲ್ಲ ರಕ್ಷಿತ್ ರಿಷಬ್ ಅವ್ರ ಜೊತೆ ಥಿಯೇಟ್ರ್ ವಿಸಿಟ್ ಮಾಡ್ತಾ ಇದ್ದೀವಿ ಎಲ್ಲ ಟೀಮು.
ಹ್ಮ್ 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 ಹ್ಮ್.
ಆ ಥಿಯೇಟ್ರಿಗೆ ಹೋಗೋದು, ಈ ಥಿಯೇಟ್ರಿಗೆ ಹೋಗೋದು, ಎಲ್ಲ ಹೋಗೋದು. ಸಾಯಂಕಾಲ ನಮ್ಮ ಮನೆಯವ್ರ ಜೊತೆ ಹೋಗೋಣ ಅಂತ ಫಿಕ್ಸ್ ಆಗಿದ್ದೀನಿ.
ಹ್ಮ್.
ವೈಭವಲ್ಲಿ ನಿಂತಿದ್ದೀನಿ, ಇನ್ನೇನು ಒಳಗಡೆ ಬಿಡಬೇಕು. ಪಡ್ಡೆ ಹುಡುಗರು ಗೊತ್ತಲ್ಲ, ಕಿರಿಕ್ ಪಾರ್ಟಿ ಕ್ಲಿಕ್ ಆಗ್ ಹುಡುಗರ ಮುಂದೆ ಮಾತ್ರ ನೀವು ಅಯ್ಯೋ ಓ ಅಂದ್ಬಿಟ್ರು.
<laughs> ಹಾ.
ನಾನು ಎಂಟ್ರಿ ಕೊಟ್ರೆ ನಮ್ಮ ಅಕ್ಕ ಬಾವ ನಮ್ಮ ಅಮ್ಮ ಎಲ್ಲ ಇದ್ದಾರೆ, ಏನೋ ನಿನ್ಗ ಕೂಗ್ತಾ ಇರೋದು? ಹ್ಞೂ ನನಗೆ
ಅದೊಂದ್ ಖುಷಿ, ಪ್ರೌಡ್.
ಏನು ಹೀರೋ ಆಗ್ಬಿಟ್ಟಿದ್ಯಲ್ಲೋ ಅಂದ್ರು. ಏ ಇಲ್ಲ ಬಾವ ಅಂತ. ಆಮೇಲೆ ನೋಡಿದ್ರೆ ಏನು ಸೆಲ್ಫಿಗಳು ತಗೊಳ್ಳೋದು ರಾಮ, ಅದಕ್ಕಿಂತ ಇನ್ನೊಂದು ಮೊಮೆಂಟ್ ಸಿಗಲ್ಲ. ಯಾಕಂದ್ರೆ ಇವತ್ತು ಬಿಡಿ, ಬೇರೆ ಸಿನಿಮಾಕ್ಕೆ ಹೋದ್ರೆ ನಾವು ಆಲ್ರೆಡಿ ಒಂಚೂರು ಹೆಸರು ಮಾಡ್ಬಿಟ್ಟಿದ್ವಿ.
ಹೌದು.